ಪ್ರಪಂಚದ ಅತಿ ಬುದ್ಧಿವಂತ ಜನರು ಸಂಕೀರ್ಣ ಸಮಸ್ಯೆಗಳನ್ನು ಹೇಗೆ ಸುಲಭವಾಗಿ ಪರಿಹರಿಸುತ್ತಾರೆ? ಉತ್ತರ: ಮಾನಸಿಕ ಮಾದರಿಗಳು. ವಾರ್ನರ್ ಬಫೆಟ್ ತನ್ನ ವ್ಯಾಪಾರದ ಪಾಲುದಾರಿಕೆ ಚಾರ್ಲಿ ಮಂಗರ್ ಬಗ್ಗೆ ಹೇಳುವಂತೆ, ಚಾರ್ಲಿಯು ವಿಶ್ವದ ಅತ್ಯುತ್ತಮ 30 ಸೆಕೆಂಡ್ ಮೆದುಳನ್ನು ಹೊಂದಿದ್ದನು. ನಿಮ್ಮ ವಾಕ್ಯವನ್ನು ನೀವು ಮುಗಿಸುವ ಮೊದಲೇ ಅವನು ಸಂಪೂರ್ಣ ವಿಷಯವನ್ನು ಅರ್ಥ ಮಾಡಿಕೊಳ್ಳಬಲ್ಲನು. ಇದಕ್ಕೆ ಕಾರಣ ಅವನ ಮಾನಸಿಕ ಮಾದರಿಗಳು. ಮಾನಸಿಕ ಮಾದರಿಗಳು ಸಂಕೀರ್ಣ ವಿಷಯಗಳನ್ನು ಸುಲಭವಾಗಿ ವಿವರಿಸುವ ಪರಿಕಲ್ಪನೆಗಳಾಗಿವೆ. ಅರ್ಥಶಾಸ್ತ್ರವನ್ನು ಅರ್ಥಮಾಡಿಕೊಳ್ಳಲು ಪೂರೈಕೆ ಮತ್ತು ಬೇಡಿಕೆಯ ಮಾನಸಿಕ ಮಾದರಿಯು ಉತ್ತಮವಾಗಿದೆ. ಅಂತೆಯೇ ಆದ್ಯತೆ ಕಾರ್ಯಗಳಿಗಾಗಿ ಐಸೆನ್ಹ್ಯಾಮರ್ ಮ್ಯಾಟ್ರಿಕ್ಸ್ ಮತ್ತು 18x20 ತತ್ವದ ಮಾನಸಿಕ ಮಾದರಿಗಳು ಪ್ರಸಿದ್ಧವಾಗಿವೆ. ಮೆದುಳು ಮಾದರಿಯನ್ನು ಗುರುತಿಸುವ ಯಂತ್ರ ಎಂದು ಚಾರ್ಲಿ ಮಂಗರ್ ಹೇಳಿದ್ದರು ಮತ್ತು ಅದೇ ಮಾದರಿಗಳಿಂದ ಇಂದು ಪ್ರಜ್ಞಾಪೂರ್ವಕವಾಗಿ ಅಥವಾ ಉಪಪ್ರಜ್ಞೆಯಿಂದ ಕೆಲವು ತತ್ವಗಳನ್ನು ಅಭಿವೃದ್ಧಿಪಡಿಸುತ್ತೇವೆ. ನೀವು ನಿರ್ಧಾರ ತೆಗೆದುಕೊಳ್ಳುವಲ್ಲಿ ಉಲ್ಲೇಖವಾಗಿ ಬಳಸುತ್ತೀರಿ. ಈ ರೀತಿಯಾಗಿ ನಿಮ್ಮ ಸ್ವಂತ ಮಾನಸಿಕ ಮಾದರಿಯನ್ನು ಸಹ ಅಭಿವೃದ್ಧಿ ಹೊಂದುತ್ತಾ ಇರುತ್ತವೆ. ನಂಬರ್ 1, ಎರಡನೇ ಕ್ರಮಖಂಡ ಚಿಂತನೆ. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದಲ್ಲಿ ವಿಷಕಾರಿ ನಾಗರಹಾವಿನ ಸಂಖ್ಯೆಯು ಸಾಕಷ್ಟು ಹೆಚ್ಚಿತ್ತು. ಈ ಸಮಸ್ಯೆಯನ್ನು ಪರಿಹರಿಸಲು ಸರ್ಕಾರವು ಯೋಜನೆಯನ್ನು ಪ್ರಾರಂಭಿಸಿತು. ಜನರು ನಾಗರಹಾವನ್ನು ಕೊಂದು ತಂದರೆ ಸರ್ಕಾರ ಹಣ ನೀಡುತ್ತಿತ್ತು. ನಗರದಲ್ಲಿ ನಾಗರಹಾವಿನ ಸಂಖ್ಯೆಯನ್ನು ಕಡಿಮೆ ಮಾಡುವುದು ಮತ್ತು ಜನರ ಸುರಕ್ಷಿತವಾಗಿರುವುದು ಇದರ ಉದ್ದೇಶವಾಗಿತ್ತು. ಈ ಹಿಂದೆ ರಸ್ತೆ ಬದಿಯಲ್ಲಿ, ಹೊಲಗಳಲ್ಲಿ ಮತ್ತು ನಾಗರ ಹಾವುಗಳು ಕಂಡರೆ ಕೊಂದು ತಂದು ಸರ್ಕಾರಕ್ಕೆ ಕೊಟ್ಟು ಹಣ ತೆಗೆದುಕೊಳ್ಳುತ್ತಿದ್ದರಂತೆ. ಆದರೆ ನಾಗರ ಹಾವುಗಳ ಸಂಖ್ಯೆ ಕ್ರಮೇಣ ಕಡಿಮೆಯಾಗಲು ಪ್ರಾರಂಭಿಸಿದಾಗ ನಾಗರ ಹಾವುಗಳಿಗೆ ಬದಲಾಗಿ ನಾವು ಹಣವನ್ನು ಪಡೆಯುವುದಾದರೆ ಮನೆಯಲ್ಲಿ ಅವುಗಳನ್ನು ಏಕೆ ಸಾಕಲು ಪ್ರಾರಂಭಿಸಬಾರದು ಎಂದು ಜನರು ಭಾವಿಸಿದರು ಮತ್ತು ಜನರು ಮನೆಯಲ್ಲಿ ಹಾವುಗಳನ್ನು ಸಾಕಲು ಪ್ರಾರಂಭಿಸಿದರು ಮತ್ತು ದಿನವೂ ಕೊಂದು ಸರ್ಕಾರಕ್ಕೆ ಕೊಟ್ಟು ಹಣ ತರುತ್ತಿದ್ದರು. ಈ ವಿಷಯ ತಿಳಿದ ಸರ್ಕಾರವು ಕೂಡಲೇ ಆ ಯೋಜನೆಯನ್ನು ಸ್ಥಗಿತಗೊಳಿಸುತ್ತದೆ, ಸ್ಟಾಪ್ ಮಾಡುತ್ತದೆ. ಇದರಿಂದ ಮನೆಯಲ್ಲಿ ಸಾಕಿದ ಹಾವುಗಳ ಜನರಿಗೆ ಉಪಯೋಗಕ್ಕೆ ಬರಲಿಲ್ಲ. ಹೀಗಾಗಿ ಜನರು ಆ ಹಾವುಗಳನ್ನು ಹೊರಗೆ ಬಿಡುತ್ತಾರೆ ಮತ್ತು ಇದರಿಂದ ಹಾವುಗಳ ಸಮಸ್ಯೆ ಇನ್ನಷ್ಟು ಹೆಚ್ಚಾಯಿತು. ಕಾರಣ, ಯೋಜನೆ ಆರಂಭಿಸುವ ಮುನ್ನ ಎರಡನೇ ಕ್ರಮಖಂಡ ಚಿಂತನೆಯನ್ನು ಸರ್ಕಾರ ಮಾಡಿರಲಿಲ್ಲ. ಹಾವುಗಳಿಗೆ ಬದಲಾಗಿ ನಾವು ಹಣವನ್ನು ನೀಡಿದರೆ ಹಣವನ್ನು ಪಡೆಯಲು ಜನರು ಯಾವ ರೀತಿ ಕೆಲಸಗಳನ್ನು ಮಾಡಬಹುದು ನೀವು ಮಾಡುವ ಪ್ರತಿಯೊಂದು ಫಸ್ಟ್ ಆರ್ಡರ್ ಥಿಂಕಿಂಗ್ ಒಂದು ಪರಿಣಾಮಗಳನ್ನು ಹೊಂದಿದೆ. ಅದಕ್ಕೆ ಸ್ವಲ್ಪ ಸಮಯದ ನಂತರ ಫಲಿತಾಂಶಗಳಿಗೆ ಪರಿಣಾಮಗಳಿವೆ. ಎರಡನೇ ಕ್ರಮಖಂಡ ಚಿಂತನೆ ಎಂದು ಕರೆಯಲಾಗುತ್ತದೆ ಆ ಪರಿಣಾಮಗಳಿಗೆ. ಹೊಸ ವಿಷಯಗಳನ್ನು ಕಲಿಯಲು ಫೋನಿನಲ್ಲಿ ಇನ್ಸ್ಟಾಗ್ರಾಮ್ ಸ್ಥಾಪಿಸುತ್ತೇವೆ ಅಥವಾ ಇನ್ಸ್ಟಾಲ್ ಮಾಡುತ್ತೇವೆ. ಇದು ಮೊದಲನೇ ಕ್ರಮಖಂಡ ಚಿಂತನೆಯಾಗಿದೆ. ಆದರೆ ಕೆಲವು ತಿಂಗಳುಗಳ ನಂತರ ಅದೇ ಆ್ಯಪ್ ಸಮಯ ವ್ಯರ್ಥ ಮಾಡುವ ಯಂತ್ರವಾಗಿ ಮಾರ್ಪಡುತ್ತದೆ ಎಂದು ಅರಿತುಕೊಂಡಾಗ ಅದು ಸೆಕೆಂಡ್ ಆರ್ಡರ್ ಥಿಂಕಿಂಗ್. ಆದುದರಿಂದ ನೀವು ನಿರ್ಧಾರ ತೆಗೆದುಕೊಳ್ಳುವಾಗ ಎರಡನೇ ಕ್ರಮಖಂಡ ಚಿಂತನೆಯನ್ನು ಮಾಡುವುದನ್ನು ಖಚಿತಪಡಿಸಿಕೊಳ್ಳಿ. ಎರಡನೇ ಹೆಜ್ಜೆ, ಮುಂದೆ ಯೋಚಿಸಿ. Number 2, Swiss Army knife approach. ಸುತ್ತಿಗೆಯನ್ನು ಹೊಂದಿರುವ ವ್ಯಕ್ತಿ ಎಲ್ಲವನ್ನೂ ಉಗುರು ಎಂದು ನೋಡುತ್ತಾನೆ. ಅಂದರೆ ನೀವು ಒಂದು ಕ್ಷೇತ್ರದಲ್ಲಿ ಪರಿಣಿತಿ ಹೊಂದಿದ್ದರೆ ಅದರಿಂದ ನೀವು ಅದಕ್ಕೆ ಸಂಬಂಧಿಸಿದ ಪ್ರಪಂಚದ ಪ್ರತಿಯೊಂದು ಸಮಸ್ಯೆಗಳಿಗೆ ಪರಿಹಾರವನ್ನು ನೋಡುತ್ತೀರಿ. ನೀವು ಭೌತಶಾಸ್ತ್ರದ ಪ್ರಾಧ್ಯಾಪಕರಾಗಿದ್ದರೆ ಎಲ್ಲ ಇಂಜಿನಿಯರಿಂಗ್ ಸಮಸ್ಯೆಗಳನ್ನು ಭೌತಶಾಸ್ತ್ರದ ಮೂಲಕ ಪರಿಹರಿಸಬಹುದು ಎಂದು ನಿಮಗೆ ಅನಿಸುತ್ತದೆ. ಆದರೆ ಅದು ಅನಿವಾರ್ಯವಲ್ಲ. ನೀವು ವೈದ್ಯರಾಗಿದ್ದರೆ ಅಲೋಪತಿ ಮಾತ್ರೆಗಳು ಎಲ್ಲ ರೋಗಗಳಿಗೆ ಮದ್ದು ಎಂದು ನೀವು ಭಾವಿಸುತ್ತೀರಿ. ಆದರೆ ಅದರ ಅಗತ್ಯವೂ ಇಲ್ಲ. ಕೆಲವೊಮ್ಮೆ ಫಿಸಿಯೋಥೆರಪಿ, ಮ್ಯೂಸಿಕೋಥೆರಪಿ, ಆಯುರ್ವೇದ, ಸೈಕೋಥೆರಪಿ, ಶಸ್ತ್ರಚಿಕಿತ್ಸೆ ಅಥವಾ ಪ್ರಾರ್ಥನೆಯೂ ಕೂಡ ಯಾವುದೇ ರೋಗವನ್ನು ಗುಣಪಡಿಸಬಹುದು. ಸ್ವಿಸ್ ಆರ್ಮಿಯ ಚಾಕು ವಿವಿಧ ಬಳಕೆಗಾಗಿ ಅನೇಕ ಸಾಧನಗಳನ್ನು ಹೊಂದಿರುವಂತೆಯೇ ನೀವು ಜೀವನದಲ್ಲಿ ವಿಭಿನ್ನ ವಿಧಾನಗಳನ್ನು ಅಭಿವೃದ್ಧಿಪಡಿಸಬೇಕು. ಈ ಸಂಕೀರ್ಣ ಜಗತ್ತಿನಲ್ಲಿ ಸಂಕೀರ್ಣ ಸಮಸ್ಯೆಗಳನ್ನು ಪರಿಹರಿಸಲು ಬಹು ದೃಷ್ಟಿಕೋನದಿಂದ ಯೋಚಿಸುವುದು ಮುಖ್ಯ.
ನೋಡಿ ಬಾಸ್, ನಿಮ್ಮ ಜೀವನವನ್ನು ಉತ್ತಮ ರೀತಿಯಲ್ಲಿ ಸುಧಾರಿಸುವ ಅನೇಕ ಮಾನಸಿಕ ಮಾದರಿಗಳಿವೆ ಮತ್ತು ನಿಮಗೆ ಒಂದೊಂದಾಗಿ ಕಲಿಸುತ್ತಾ ಹೋಗುತ್ತೇನೆ. ಶಾಲೆಯಲ್ಲಿ ಹೆಚ್ಚಿನ ಶುಲ್ಕ ಪಾವತಿಸಿ ನೀವು ಬಹಳಷ್ಟು ಕಲಿತಿರಬೇಕು. ಆದರೆ ನೈಜ ಜಗತ್ತಿನಲ್ಲಿ ಉಪಯುಕ್ತವಾದ ಈ ರೀತಿಯ ಜ್ಞಾನವನ್ನು ಶಾಲಾ ವಿಷಯಗಳ ನಡುವೆ ವಿತರಿಸಲಾಗುವುದಿಲ್ಲ.